ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉದಯ ಆಗುವಂತಹ ಸಂದರ್ಭದಲ್ಲಿ ಮುಂಬೈಯಲ್ಲಿ ನಡೆದಂತ ಆ ದೊಡ್ಡ ಸಾರ್ವಜನಿಕ ಸಮಾರಂಭದಲ್ಲಿ ಎಂ ಸಿ ಚಾಗ್ಲರು ಅದರ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭ ಅವರು ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೆ ಘೋಷವಾಕ್ಯ ಹೇಗಿದೆ, ಅಲ್ಲಿ ಇಲ್ಲಿ ಕೂಡ ಒಂದು ಘೋಷವಾಕ್ಯವನ್ನು ಮಾಡಬೇಕು ಅಂತ ಹೇಳಿದ್ರು. ಅದರ ಘೋಷವಾಕ್ಯ ಸ್ವಾಭಿಮಾನಿ, ಸಶಕ್ತ, ಸಮೃದ್ಧ ಭಾರತದ ನಿರ್ಮಾಣ, ಇದು ಭಾರತೀಯ ಜನತಾ ಪಾರ್ಟಿಯ ಗುರಿ, ಅಧಿಕಾರಕ್ಕೋಸ್ಕರ ಅಲ್ಲ ಅಂತ. ನೀವು ಒಂದೊಂದನ್ನೇ ಆಯ್ಕೆ ಮಾಡಿ, ಸ್ವಾಭಿಮಾನಿ, ಸಶಕ್ತ ಮತ್ತು ಸಮೃದ್ಧ ಭಾರತ. ಅಟಲ್ಜಿ ಅವರು ಆರು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಾಗ ಹೇಗೆ ನಡ್ಕೊಂಡ್ರು ಅಂತ ಹೇಳುವುದನ್ನ ಎಲ್ಲವನ್ನ ಉಲ್ಲೇಖ ಮಾಡಿದ್ರೆ ಪ್ರತಿಯೊಂದಕ್ಕೂ ಕೂಡ ಅವರು ಹೇಳಿದಂಥ ಮಾತು, ಅವರು ನಡೆದಂಥ ನಡೆ, ಅದು ಎರಡು ಕೂಡ ಅತ್ಯಂತ ಯಶಸ್ವಿ ಆಗಿತ್ತು ಅಂತ ನಾವು ನೋಡ್ಬೋದು. ಅವರು ಹೇಳಿದರು, ಜಗತ್ತಿನ ಪ್ರಮ್-, ಪ್ರಮುಖ ರಾಷ್ಟ್ರಗಳ ಪೈಕಿ ಭಾರತ ಇವತ್ತು ಭಿಕ್ಷಾಪಾತ್ರೆ ಎತ್ತಿಕೊಂಡು ಹೋಗುವಂಥ ಒಂದು ರಾಷ್ಟ್ರವಾಗಿ ಕಾಂಗ್ರೆಸ್ ಪರಿವರ್ತನೆ ಮಾಡ್ತದೆ ಮಾಡಿದೆ. ಇದರ ಬದಲಾಗಿ ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ವಿಸ್ತೃತವಾಗಿ ನಾನು ಹೋಗ್ಲಿಕ್ಕೆ ಇಷ್ಟಪಡುವುದಿಲ್ಲ. ಪೋಖ್ರಾನ್ ಅಣುಬಾಂಬು ಆ ಒಂದು ಸ್ಫೋಟ, ಅಲ್ಲಿ ಆ ತಯಾರಿಕಾ ವ್ಯವಸ್ಥೆಯಲ್ಲಿ ಮಾಡಿದಂಥ ನಮ್ಮ ಒಂದು ಕಾರ್ಯಕ್ರಮ ಜಗತ್ತನ್ನೇ ಒಂದು ಸಂದರ್ಭದಲ್ಲಿ ನಡುಗುವಂತೆ ಮಾಡಿತು. ಜಗತ್ತಿನ ಎಲ್ಲ ರಾಷ್ಟ್ರಗಳು ನಮ್ಮನ್ನ ಒಂದು ರೀತಿಯಲ್ಲಿ ಇವರ ಮೇಲೆ ಸ್ಯಾಂಕ್ಷನ್ಸ್, ಇವರಿಗೆ ಅಸಹಕಾರ ತೋರಿಸಿದ್ರೆ ಪ್ರಾಯಶಃ ಭಾರತವನ್ನ ಎಲ್ಲ ರೀತಿಯಲ್ಲಿ ಮುಗಿಸಬಹುದು ಅಂತ ನಿಶ್ಚಯ ಮಾಡಿದರು. ಆಗ ಅಟಲ್ಜಿ ಅವರು ಒಂದು ಮಾತನ್ನು ಹೇಳಿದರು, ನನ್ನ ಭಾರತದ ಪ್ರತಿಯೊಂದು ಪ್ರಜೆ ಕೂಡ ಸ್ವಾಭಿಮಾನದಿಂದ ಕೆಲಸ ಮಾಡಿ ತನ್ನನ್ನು ತಾನು ಉಳಿಸಿಕೊಳ್ಳುವುದರ ಜೊತೆ ತನ್ನ ದೇಶವನ್ನು ಉಳಿಸುವಂತ ಪ್ರಯತ್ನ ಮಾಡಿ, ಇದೇ ಜಗತ್ತಿಗೆ ನಾನು ಕೊಡುವಂತ ದೊಡ್ಡ ಸವಾಲು, ಇದನ್ನು ಮಾಡಿ ಅಂತ ಹೇಳಿದ್ರು. ಪೋಖ್ರಾನ್ ನಂತರದ ಸ್ಯಾಂಕ್ಷನ್ನ ಸಂದರ್ಭದಲ್ಲಿ ಕೂಡ ಜಗತ್ತಿನ ಯಾವುದೇ ರಾಷ್ಟ್ರದ ಮುಂದೆ ಒಂದು ಭಿಕ್ಷಾಪಾತ್ರೆ ಎತ್ಕೊಂಡು ಹೋಗದೆ ಅದ್ಭುತವಾದಂಥ ಒಂದು ಆಡಳಿತ ಸೂತ್ರವನ್ನು ಕೊಟ್ಟವರು ಅಟಲ್ಜಿಯವರು. ಕಾಂಗ್ರೆಸ್ನ ಕಾಲದಲ್ಲಿ ಅಮೆರಿಕದಿಂದ ಗೋಧಿ ಆಮದು ಮಾಡಿ ತಿನ್ಬೇಕಾಗಿತ್ತು ನಾವು. ನಮ್ಮಲ್ಲೇ ಇಷ್ಟು ದೊಡ್ಡ ಭೂಭಾಗ ಇದ್ರೂ ಕೂಡ ಅದನ್ನ ಉಳಿಸ್ಕೊಂಡು ಅದನ್ನು ಬೆಳೆಸುವಂತ ಪ್ರಯತ್ನಗಳನ್ನು ಮಾಡಲಿಕ್ಕೆ ಆಗ್ಲಿಲ್ಲ. ಈ ರೀತಿ ಒಂದು ಸ್ವಾಭಿಮಾನಿ ಭಾರತದ ಪರಿಕಲ್ಪನೆಗೆ ವೇಗ ಕೊಡುವಂತ ಕೆಲಸ ಕಾರ್ಯಗಳನ್ನು ಮಾಡಿದರು.